ನನ್ನ ದೊಡ್ಡವನ ಜೊತೆ ಮಾತಾಡಬೇಕು. ಅತ್ತಿರಿ, ಅದು ಒಂದು ಸ್ವಲ್ಪ ದೊಡ್ಡವರಿಗೆ ಫೋನ್ ಹಚ್ಚಿ ಬರ್ತೀನಿ ರೀ. ಹ್ಞೂ ಅಮ್ಮ, ಹ್ಞೂ. ಏನೋ ಗಿರಿ, ನನ್ನನ್ನು ಮದುವೆ ಆಗು ಅಂದರೆ ಹೋಗಿ ಹೋಗಿ ವಿಲೇಜ್ ಗರ್ಲ್ನ ಮದುವೆ ಆಗಿ ಬಂದಿದ್ದೀಯಾ. ನಿನ್ಗೇನು ನಾಲೆಜ್ ಇಲ್ಲ ಕಣು. ಹೋಗ್ಲಿ ಬಿಡು, ಇವಾಗ ಏನು ಕೆಲಸ ಮಾಡ್ಕೊಂಡಿದ್ದೀಯಾ?
ಏನು ಗೊತ್ತಾ ಜ್ಯೋತಿಕಾ, ನನಗೆ ಪೊಲೀಸ್ ಕೆಲಸ ಸಿಕ್ಬಿಡ್ತು. ಪಪ್ಪನ ಮುಂದೆ ಹೇಳಿದ್ರೆ ಬೈತಾರೆ, ಆ ವಿಷಯ ಆಮೇಲೆ ಮಾತಾಡೋಣ.
ಯಾಕೆ ಗಿರಿ, ಅಂಕಲ್ಗೆ ನೀನು ಪೊಲೀಸ್ ಆಗೋದು ಇಷ್ಟ ಇಲ್ವಾ? ಹಂಗೇನಿಲ್ಲವಾ, ಅವರಿಗೂ ಇಷ್ಟ ಐತೆ. ಸಾರಿ ಆಂಟಿ, ನನಗೆ ತುಂಬ ಟೈರ್ಡ್ ಆಗಿದೆ, ಇವಾಗ ಮಲಗ್ತೀನಿ. ಬೆಳಗ್ಗೆ ಮಾತಾಡೋಣ, ಸರಿನಾ?
ಓ ಹೌದು ಹೌದು, ನೀವು ನಡಿಮ, ನಿನ್ನ ರೂಮಿಗೆ ಹೋಗಿ ನೀನು ರೆಸ್ಟ್ ಮಾಡು, ನಾಳೆ ಬೆಳಗ್ಗೆ ಮಾತಾಡೋಣ. ನಿಂಗೆ ಏನೇನು ಬೇಕು ಹೇಳು, ನನ್ನ ಹೆಂಡತಿ ಮಾಡಿಕೊಡ್ತಾಳೆ. ಚೆನ್ನಾಗಿ ತಿಂದು ಆರಾಮಾಗಿರು. ನಿನಗಿಲ್ಲಿ ಯಾವ ರೂಮಲ್ಲಿ ಮಲ್ಕೋಬೇಕನ್ಸುತ್ತೋ ಮಲ್ಕೋ. ಒಟ್ಟಿನಲ್ಲಿ ನೀನು ಚೆನ್ನಾಗಿದ್ರೆ ಅಷ್ಟೇ ಸಾಕು. ಅಪ್ಪರಿ, ನಾವು ಅದೀವಲ್ಲ ಬಿಡ್ರಿ, ನೀವು ಚಿಂತೆ ಮಾಡಬೇಡ್ರಿ. ಆಕೆ ಹೆಂಗೆ ಇಷ್ಟ ಆಗುತ್ತೋ ನನಗೆಲ್ಲ ಗೊತ್ತು. ನಾನು ಆಕೆಗೆಲ್ಲನೂ ಸೆಲೆಕ್ಟ್ ಮಾಡಿ ಕೊಡ್ತೀನಿ, ಸರಿನಾ?
ಗಿರಿ, ನಾನಿವತ್ತು ನಿನ್ನ ರೂಮಲ್ಲೇ ಮಲಗ್ತೀನಿ. ಅಯ್ಯೋ ಜ್ಯೋತಿಕಾ, ಅವನಿಗೆ ಮದುವೆ ಆಗಿದೆ, ನೀನು ಅವನ ಜೊತೆ ಬೇಡ, ನನ್ನ ಜೊತೆ ಮಲ್ಕೊ. ಬೇಕಿದ್ರೆ ನಾವಿಬ್ರು ಒಂದು ರೂಮಲ್ಲಿ ಮಲ್ಕೊಳ್ಳೋಣ, ನಿಮ್ಮ ಅಂಕಲ್ ಒಂದು ರೂಮಲ್ಲಿ ಮಲಗಲಿ. ನೋ ನೋ ಆಂಟಿ, ನಾನು ಗಿರಿ ಜೊತೆ ತುಂಬ ಮಾತಾಡ್ಲಿಕ್ಕಿದೆ, ಅದಕ್ಕೆ ನಾನಿವತ್ತು ಗಿರಿ ಜೊತೆನೇ ಮಲಗ್ತೀನಿ. ನೀವು ಬೇಕಿದ್ರೆ ಅವರ ಹೆಂಡತಿ ಅಂದರೆ ರಾಣಿಯವ್ರ ಜೊತೆ ಮಲ್ಕೊಳ್ಳಿ. ಹಾಗೆಲ್ಲ ಆಗಂಗಿಲ್ಲವಾ, ಹಾಗೆಲ್ಲ ಮಾಡಿದ್ರೆ ಆಕೆಗೆ ಬೇಜಾರಾಗಲ್ಲನ?
ಏ, ಒಂದು ದಿವ್ಸಕ್ಕೆಲ್ಲ ಏನು ಬೇಜಾರಾಕತಿ? ನನ್ನ ಸೊಸೆಕ್ಕಿಂತ ಹೆಚ್ಚಿಂದನ. ಸರಿ ಸರಿ, ಆಕಿನ ನಿನ್ನ ಜೊತೆ ಮಲಗಿಸ್ಕೊ, ನಾನು ನನ್ನ ರೂಮ್ನಾಗ ಮಲ್ಕೋತೀನಿ, ನೀವಿಬ್ಬರು ಇಲ್ಲೇ ಮಕ್ಕೋರಿ. ಅವರಿಬ್ಬರು ರೂಮ್ನಾಗ ಮಲ್ಕೋರಿ. ಅವ್ರು ಚಿಕ್ಕೋರಿರಾಗಿಂದ ಹೇಗಿದ್ದಾರೆ ಅಂತ ನಿನಗೆ ಗೊತ್ತಿಲ್ವೇನೆ?
ಅಂಕಲ್, ನೀವು ಕೋಪ ಮಾಡ್ಕೋಬೇಡಿ ಆಂಟಿ ಮೇಲೆ. ಸರಿ ರೀ. ಓ, ಏನು ಗೊತ್ತಾ ಗಿರಿ, ಅವತ್ತು ಹಿಂಗಾಗ್ಬಿಟ್ಟಿತ್ತು ಅಂದರೆ ನೀನು ಇವರಿಬ್ರು ನಮ್ಮ ರೂಮಲ್ಲಿ. ಓ ರಾಣಿ, ನೀ ಇಲ್ಲದೇವಾ? ನೀನು ಹುಡ್ಕೊಂಡು ಮನೆಯೆಲ್ಲ ಹುಡ್ಕಾಕತ್ತೇನೆ. ಯಾಕ್ರಿ ಅತ್ತಿ, ನಾನು ಈಗಷ್ಟೇ ಒಳಗೆ ಬಂದೆ ರೀ. ಇವ್ರು ಮಾತಾಡ್ಕೋತ ನಿಂತಿದ್ರಲ್ಲ ಅಂತಂದು ಹೊರಗೆ ಬರಕ್ಕಿದ್ದೆ, ಅಷ್ಟೊತ್ತಿಗೆ ನೀವು ಬಂದ್ರಿ ನೋಡಿ. ಅಯ್ಯೋ, ಇವ್ರೇನಪ್ಪ ಹಿಂಗೆ ಮಾತಾಡ್ಕೊತ ಕೂತಾರ, ಈ ಹುಡುಗರ ಹಿಂಗೆ ಬೇಜಾರಾಗೈತಿ, ಹೆಂಗೆ ಮಾಡಲಿ? ಅದು ರಾಣಿ, ಅವ್ರೇನೋ ಮಾತಾಡೋದೈತೆ ಅಂತ ಮಾತಾಡ್ಕೊಳ್ಳಿ, ನಾವಿಬ್ರು ನಮ್ಮ ರೂಮ್ನೇ ಮಕ್ಕಳೋಣ. ಹೌದಾ ಅತ್ತಿ, ನಾನಿವತ್ತು ನಿಮ್ಮ ಜೊತೆ ಮಲ್ಕೋಬೇಕಾ? ಅದು ಇವ್ರಿಗೊಂದು ಮಾತು ಹೇಳಿ ಬರ್ತೀನಿ ಅತ್ತಿ, ನಿಮ್ಮ ಜೊತೆ ಮಲ್ಕೊಳ್ತೀನಿ ಅಂತ. ಅಂದರೆ ಈ ಜ್ಯೋತಿಕಾ ಇವರು ಇಲ್ಲೇ ಮಲ್ಕೊಳ್ತಾರ? ಏ, ನೀ ಬೇಜಾರಾಗ್ಬೇಡ, ಸುಮ್ಮ ಮಾತಾಡ್ಕೋತ ಕುಂತಾವು. ಆಕೆ ಜ್ಯೋತಿಕಾ ಆಮೇಲೆ ಅಲ್ಲಿ ಬಾಜು ರೂಮ್ ಐತಲ್ಲ, ಅಲ್ಲಿ ಹೋಗಿ ಮಲ್ಕೋತಾಳೆ. ಸರಿ ಅತ್ತಿ, ಹೇಳಿ ಬರ್ತೀನಿ ಇರ್ರಿ. ಬೇಡ ಬೇಡ, ಅವೆಲ್ಲ ನಾನು ಹೇಳೇನೆ ಆಲ್ರೆಡಿ. ಹೇಳಿದ್ದಕ್ಕೆ ಅವನು ನಿನ್ನ ಜೊತೆ ಕರ್ಕೊಂಡು ಮಲ್ಕೋದೆ, ಇವತ್ತೊಂದಿನ ನಾನು ಆಕೆ ಜೊತೆ ಮಾತಾಡ್ಕೊತ್ಕೊಂಡಿರ್ತೀನಿ ಅಂತ ಹೇಳ್ದ. ಅದಕ್ಕೆ ನಾನು ಹುಡ್ಕಾತಿದ್ನಿವ. ಬಾ ಬಾ.
ಒಬ್ಬರೇ ಒಬ್ರು ನಮ್ಮ ಮನೆಗೆ ಬಂದಿದ್ದಕ್ಕೆ ಇಷ್ಟೆಲ್ಲ ಬದಲಾವಣೆನಾ? ಅಯ್ಯೋ ದೇವ್ರೆ, ಯಾವುದು ನಿಜಾನು ಯಾವ್ದು ಸುಳ್ಳು ಒಂದೂ ಅರ್ಥ ಆಗ್ತಿಲ್ಲ ದೇವ್ರೆ. ಯಾಕೆ ಹಿಂಗಾಗೋಯ್ತು ಅಂತಾನೆ ಅರ್ಥ ಆಗ್ತಿಲ್ಲ. ಏ ಗಿರಿ, ಬಾರೋ, ರಿಟರ್ನ್ ಹೋಗ್ಬೇಕಾದ್ರೆ ಬುಕ್ ಮಾಡ್ತೀನಿ, ನೀನು ನನ್ನ ಜೊತೆ ಬಾರೋ. ತುಂಬ ದಿನ ಆಯ್ತಲ್ಲ, ಸ್ವಲ್ಪ ದಿನ ಸುತ್ತಾಡ್ಕೊಂಡು ರಿಟರ್ನ್ ಬರುವಂತೆ.
ಹ್ಞೂ ಹ್ಞೂ ಬರ್ತೀವಿ. ರಾಣಿಗೆ ಮಧ್ಯ ಬೆಳಗ್ಗೆ ಅದೇ ಹೇಳಕತ್ತಿದ್ದೆ ನಾನು. ನಾನು ನೀನು ಸೇರಿಸಿ ಒಂದ್ಸಲ ಹೋಗುನು USAಗೆ ಜ್ಯೋತಿಕಾರ್ ಮನೆಗೆ ಅಂತ ಹೇಳ್ತಾ ಇದ್ದೆ.
ನೋ ನೋ, ಅವಳನ್ನ ಎಲ್ಲ ಫಾರಿನಿಗೆ ಕರ್ಕೊಂಬರ್ಬೇಡ. ಅವಳು ನೋಡಿದ್ರೆ ಒಂಚೂರಾದರೂ ಜನ್ರೇಷನಲ್ಲಿ ಇದ್ದಾಳ, ಓಲ್ಡ್ ಜನ್ರೇಷನಲ್ಲಿ ಇದ್ದಾಳೆ. ಅವಳನ್ನ ಕರ್ಕೊಂಡು ಬಂದರೆ ನಿನಗೆ ಅಸಹ್ಯ ಆಗುತ್ತೆ. ಬೇಡ ಬೇಡ, ಬರೋದಿದ್ರೆ ನೀನು ಒಬ್ಬನೇ ಬಾ.
ಸರಿ ಕಣಮ್ಮ. ಈಗಂತೂ ಅದೇ ಪೊಲೀಸ್ ಕೆಲಸ ಸಿಕ್ಕಿದೆ ಅಂತ ಹೇಳಿದ್ನಲ್ಲ, ಅದರದ್ದು ಟ್ರೈನಿಂಗ್ ಅದೆಲ್ಲ ಇದೆ, ನೋಡೋಣ. ಟ್ರೈನಿಂಗ್ ಹೋಗೋಕ್ಕಿಂತ ಮುಂಚೆ ಬೇಕಾದರೆ ಬಂದು ಹೋಗ್ತೀನಿ. ಇಲ್ಲ ಅಂದರೆ ಇನ್ನೇನು, ನೀನೇ ಒಂದು ಮಂತ್ ಇಲ್ಲೇ ಇರ್ತೀಯಲ್ಲ, ಬಿಡು, ತುಂಬ ಮಾತಾಡ್ಬೋದು, ತುಂಬ ಎಂಜಾಯ್ ಮಾಡ್ಬೋದು. ಅದಾದಮೇಲೆ ನಾನು ಟ್ರೈನಿಂಗ್ ಹೋದರೆ ನೋಡೋಣ ಏನಾಗುತ್ತೆ ಅಂತ.
ಸರಿ ಕಾನು, ಮಲ್ಕೊಳ್ಳೋಣ. ರಾನು ಹೋಗಿ ಗಂಡನ ಮನೆಗೆ ಹೋಗಿ 15 ದಿನ ಆತ, ಹೆಂಗೆ ಕಳೀತಂತ ತಿಳಿವಲ್ ನೋಡ್ರಿ. ನಮ್ಮವ್ವ ನನ್ನ ಜೊತೆ ಅದಾಳಂತೆ, ನನಗೂ ಟೈಮ್ ಪಾಸ್ ಆಗತೈತಿ. ಆದ್ರೆ ಪಾಪ ಅದು ಹೋಗಿ ಒಂದ ವಾರಕ್ಕೆ ಯಾರೋ ಬಂದಾರಂತ ಮನೆಗೆ. ಅದಕ್ಕೆ ಯಾಕೋ ನಾ ನಿನ್ನೆ ಫೋನ್ ಮಾಡಿ ಭಾಳ ಬೇಸರ ಮಾಡ್ಕೋತಿತ್ತು. ಇವತ್ತು ಅದಕ್ಕೆ ಅವ್ರ ಮನೆಗೆ ಹೋಗಿ ಬರ್ಬೇಕಂತ ಮಾಡೇನ್ರಿ. ಹಲೋ ಅವ್ವ, ನಾನು. ಓ ರಾಣೇನ, ಹೆಂಗದೀವ? ನಿನ್ನೆ ನೆನ್ಸ್ಕೊಳಕತ್ತಿದ್ ನೋಡ ಮಗಳ. ಅವ್ವ, ನನ್ಗೆ ಯಾಕೋ ಭಾಳ ಬೇಸರ ಆಗೈತಿ, ಒಂದು ವಾರ ಊರಿಗೆ ಬಂದು ಹೋಗ್ತೀನಿ. ನಮ್ಮ ಅತ್ತೆಯರಿಗೆ ಕೇಳ್ತೀಯ ಅವ್ವ? ಯಾಕೆ ನನ್ನ ಮಗ, ಯಾಕೆ ಭಾಳ ಬೇಸರ ಮಾಡ್ಕೊಂಡಿಯಲ್ಲ? ಯಾರು ಏನಾರ ಅಂದ್ರನ? ನಿಮ್ಮ ಅತ್ತೆ ಮಾವ ಚಲೋ ನೋಡ್ಕೊಳತ್ತಾರಿಲ್ಲ? ನಿನ್ ಗಂಡ ಏನ್ರ ಅಂದನ? ಇಲ್ಲವ್ವ, ಯಾರು ಏನು ಅಂದಿಲ್ಲ. ನಾ ಸುಮ್ಮನೆ ನಿನಗೆ ಬೇಸರ ಆಗತೈತನ ಅದಕ್ಕೆ ಹಂಗಂದೆ. ಹೋಗ್ಲಿ ಬಿಡ, ಮತ್ತೆ ಯಾವಾಗಾದ್ರೂ ಬಂದ್ರಾತ. ರಾಣಿ, ಕರೆ ಹೇಳ, ನೀ ನನ್ನ ಮುಂದೆ ಏನು ಮುಚ್ಚಡಕತ್ತಿಲ್ಲ? ಎಲ್ಲ ಚಲೋ ಐತಲ್ಲ? ಹ್ಞೂನವ್ವ, ಇಲ್ಲೆಲ್ಲ ಚಲೋ ಐತಿ, ಏನು ತ್ರಾಸಿಲ್ಲ. ನೀ ಏನು ಅನ್ಕೊಳಕ್ ಹೋಗ್ಬೇಡ, ನಾನು ಸುಮ್ ಕೇಳಿದ್ನಿ. ಅಮ್ಮ ಆರಾಮದಾಳ? ಅಣ್ಣ? ಹ್ಞೂ ನಾವ ಎಲ್ಲರೂ ಆರಾಮದೀವಿ ನೋಡು. ಆಕಿ ಸುಧಾ ಈಗ ಅವ್ ಬಾಳ್ ಕಡಕತ್ತಿದ, ಅಂಗನವಾಡಿಗೆ ಬಿಟ್ಟು ಬರ್ತೀನಿ ಅಂತ ಹೋಗ್ಯಾಳ. ಓ ಹೌದಾ, ಸರಿ. ನಾಳೆಗೆ ಸುಧಾ ನಾನು ಬರ್ಬೇಕಂತ ಮಾಡಿವ ಮನೆಗೆ. ಬಂದ ನೀನು ಯಾಕೆ ನೆನ್ಸಾಕ್ತಿಲ್ಲ, ಭೇಟಿಯಾಗಿ ಬಂದ್ರತಂತ ಬರ್ತೀವ ಮುಂಜಾನೆ. ಹ್ಞೂ ಆಯ್ತವ್ವ. ಯಾಕೋ ಹುಡುಗಿ ಭಾಳ ಬೇಸರ ಮಾಡ್ಕೊಂಡೈತಿ, ಏನಂತನೂ ಬಾಯ್ ಬಿಟ್ಟು ಹೇಳವಾಳು. ನಾ ಇಲ್ಲೇ ಆಕೆ ಅಲ್ಲೇ ಹೆಂಗೆ ಗೊತ್ತಾಕತ್ ನನಗರ? ಅದಕ್ಕೆ ನಾಳೆ ಹೋಗಿ ನೋಡ್ಕೊಂಡ್ ಬರ್ಬೇಕು. ರಾಣಿ, ರಾಣಿ ಕರ್ದೆ ಜ್ಯೋತಿಕಾ? ಹ್ಞೂ ರಾಣಿ, ನಂಗೆ ಬೇಸರ ಆಗತೈತಿ, ಬಾ ಕುಂಡ್ರ ಬಾ. ರಾಣಿ, ನೀನು ಗಿರೀಶನ್ನ ಎಷ್ಟು ಲವ್ ಮಾಡ್ತಿ? ನಾನ ಭಾಳ ಪ್ರೀತಿ ಮಾಡ್ತೀನಿ. ಅವ್ನು ಪ್ರೀತಿ ಮಾಡಿ ಮದುವೆ ಆಗಿದ್ದು. ಹ್ಞೂ ಯಾಕೆ ಜ್ಯೋತಿಕಾ? ಇಲ್ಲ ರಾಣಿ, ಅವನು ನಿನಕ್ಕಿಂತ ನನ್ನನ್ನು ಜಾಸ್ತಿ ಪ್ರೀತಿ ಮಾಡ್ತಾನ. ಇಲ್ಲ, ನೀನು ತಪ್ಪಾಗಿ ತಿಳ್ಕೊಂಡಿದ್ಯಾ ಅನ್ಸುತ್ತೆ. ನನ್ನನ್ನು ಜಾಸ್ತಿ ಪ್ರೀತಿ ಮಾಡ್ತಾನೆ. ನೀನು ಸಿಕ್ಕು ಎಷ್ಟು ವರ್ಷ ಆಯಿತು? 6 ತಿಂಗಳಾಯ್ತು.
ನಾವು 2 ಇಯರ್ಸ್ ಇರುವಾಗಿಂದ ಇಬ್ಬರು ಜೊತೆಗೇನೆ ಇದ್ದೀವಿ. ಅವಾಗಿನಿಂದ ಅವನು ನನ್ನ ಮೇಲೆ ತುಂಬ ಲವ್ ಇಟ್ಕೊಂಡಿದ್ದಾನೆ, ನಿಂಗೆ ಗೊತ್ತಾ? ನೋಡು ಜ್ಯೋತಿಕಾ, ಹಳೇದೇನಾದರೂ ಆಗಿರಲಿ, ಈಗ ನನಗೆ ಮದುವೆ ಆಗೈತಿ, ಅವ ನನ್ನ ಗಂಡ ಅದಾನ. ನೀ ಅವನ ಜೊತೆ ಹಿಂಗೆಲ್ಲ ನಡ್ಕೊಳ್ಳೋದು ಸರಿ ಕಾಣಲ್ಲ. ಯಾವುದೂ ಸರಿ ಕಾಣಿಸಲ್ಲ. ಈ ವರ್ಷ ಅವನನ್ನು ನಾನು ಮದುವೆ ಆಗೋಣ ಅಂತ ಅನ್ಕೊಂಡಿದ್ರೆ ನೀನು ಬಂದು ಮದುವೆ ಆಗಿ ಯಾವುದೂ ಸರಿಗೆ ಕಾಣಿಸಲ್ಲ. ನಾನು ಮದುವೆ ಆಗಬೇಕಾಗಿರೋ ಹುಡುಗನ್ನ ನೀನು ಮದುವೆ ಆಗಬಿಟ್ಟಿದೀಯ. ಅದೇ ಜ್ಯೋತಿಕಾ, ಕೋಪ ಮಾಡ್ಕೋಬೇಡ. ನಾನು ಹೇಳ್ತಿದ್ನಲ್ಲ, ಇದ್ರಲ್ಲಿ ನನ್ನ ತಪ್ಪೇನಿದೆ? ಅವರೇ ನನ್ನನ್ನು ಪ್ರೀತಿ ಮಾಡಿ ನನ್ನ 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 ಆಗಲ್ಲ ಅಂದ್ರೂ ಮನೇಲೆಲ್ಲ ಒಪ್ಪಿಸಿ ಮದುವೆ ಆಗಿತ್ತು. ಅದೇನು ನನಗೆ ಗೊತ್ತಿಲ್ಲ, ನಾನು ಮಾತ್ರ ಅವನನ್ನು ತುಂಬಾ ಇಷ್ಟಪಡ್ತಿದ್ದೀನಿ. ಅದಕ್ಕೆ ರಾಣಿ, ನೀನು ಇರು, ನಾನು ಇರ್ತೇನೆ ಅವನ ಜೊತೆಗೆ. ಜ್ಯೋತಿಕಾ, ಏನು ಮಾತಾಡ್ತಿದ್ಯಾ ಅನ್ನೋ ಪರಿಜ್ಞಾನ ಇದೆಯಾ? ನೀನು ಇರು ನಾನು ಇರು ಅಂದರೆ ಏನರ್ಥ? ಅವನ ಹೆಂಡತಿ ಇದ್ದೀನಿ ನಾನು, ನನ್ನ ಮುಂದೆನೇ ಇಷ್ಟೆಲ್ಲ ಮಾತಾಡ್ತೀಯಲ್ಲ. ಮಾಡ್ತೀನಿ ಇರು. Uncle, aunty, Giri uncle.
Jyothika, ಏನಾತಮ್ಮ? ಯಾಕೆ ಹಂಗೆ ಕಿರ್ಚಾಕತ್ತಿ?
ಅಂಕಲ್, ನಾನು ಇನ್ನು ಈ ಮನೇಲಿ ಇರಲ್ಲ. ನಾನು ಇವತ್ತೇ ಬುಕ್ ಮಾಡಿ ರಿಟರ್ನ್ UKಗೆ ಹೋಗಿಬಿಡ್ತೇನೆ. ಯಾರದು? ಯಾರನ್ನು ಕಿರ್ಚಿದ್ದು? ಜ್ಯೋತಿಕಾ, ಏನತ್ತಮ್ಮ? ಆಂಟಿ, ನಾನು ಇವತ್ತೇ ರಿಟರ್ನ್ ಹೋಗ್ತೇನೆ. ನನಗೆ ಈ ಮನೇಲಿ ಇರೋಕ್ಕಾಗಲ್ಲ.
ಜ್ಯೋತಿಕಾ, ಏನಾತ್ ಹೇಳವ್ವ? ಯಾಕೆ ಹಿಂಗೆ ಮಾತಾಡಕತ್ತಿ? ಯಾರ ಏನಾರ ಅಂದ್ರಣ? ಈಕ ಏನಾರ ಅಂದ್ರಣ ಹೇಳ. ಈಕ ಏನಾರ ಅಂತಿದ್ಲಂದ್ರೆ ಈಕಿನ ಕಡ್ದು ಹೆಡ್ಗಿನ ತುಂಬ್ತೀನಿ. ಯಾರೇನಂದ್ರು? ಗಿರೀಶ್ ಏನಾದ್ರು ಅಂದ್ನ? ಈಕಿ ಈ ಹುಡುಗಿ ಏನಾದ್ರು ಅಂದ್ಲ? ಯಾರೇನಂದ್ರು ಹೇಳು.
ರೀ, ನೀವು ಸಿಟ್ಟು ಮಾಡ್ಕೋಬೇಡ್ರಿ, ಸಮಾಧಾನ ಕೇಳ್ರಲ್ಲ.
ನೀ ಸುಮ್ ಕುಂದ್ರ, ನಿನಗೆ ತಿಳಿತೈತಿ ತಿಳಿಯಂಗಿಲ್ಲ. ಆಕಿ ಅಲ್ಲಿಂದ ಇಲ್ಲಿಗೆ ಬಂದಾಳಂದ್ರೆ ನನ್ನ ಸಂಬಂಧ ಬಂದಾಳ. ಆಕಿನ ಚಂದ ನೋಡ್ಕೋಬೇಕನ್ನ ಗೊತ್ತಾಗಲ್ಲ ನಿಂಗ?